ಕನ್ನಡ ನಾಡಿನ ಜನತೆಗೆ ನಮಸ್ಕಾರ. ನಾನು ನಿಮ್ಮನೆ ಮಗಳು ಸಂಜನಾ ಬಾರ್ಕಿ. ಇಲ್ಲೇನು ಮಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ನಮ್ಮ U V C Chetana ಒಕ್ಕೂಟದಿಂದ ದನಿ ಸರಣಿಯ ನವಶಕ್ತಿ ನವರಾತ್ರಿಯ ವಿಶೇಷ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸಾಂಸ್ಕೃತಿಕ ರಾಜಧಾನಿಯಾಗಿರ್ತಕ್ಕಂಥ ಮೈಸೂರಿನಲ್ಲೇ ನೆಲೆಸಿರುವ ನಮ್ಮ ನಾಡದೇವಿ ಚಾಮುಂಡೇಶ್ವರಿಗೆ ನಮಿಸುತ್ತಾ ತಾಯಿಯ ಮಹಿಮೆಯನ್ನು ನಾವೆಲ್ಲರೂ ಇವತ್ತು ತಿಳಿಯೋಣ. ದೇವಿ ಮಹಾತ್ಮೆಯ ಐದನೇ ಪುರಾಣದಲ್ಲಿ ಶುಂಭ ಮತ್ತು ನಿಶುಂಭರ ಕತೆ ಬರುತ್ತದೆ. ಶುಂಭ ಮತ್ತು ನಿಶುಂಭರು ಅತ್ಯಂತ ಬಲಿಷ್ಠ ರಾಕ್ಷಸರಾಗಿರ್ತಾರೆ. ಇವರು ದೇವಲೋಕದ ಮೇಲೆ ತಮ್ಮ ಆಧಿಪತ್ಯವನ್ನು ಸಾಧಿಸುವ ಕನಸನ್ನು ಕೂಡ ಕಾಣ್ತಿರ್ತಾರೆ. ಈ ಕನಸನ್ನು ನನಸು ಮಾಡ್ಕೋಬೇಕು ಅನ್ನೋ ಕಾರಣದಿಂದಾಗಿಯೇ ಇವರು ಘನಘೋರ ತಪಸ್ಸನ್ನು ಮಾಡ್ತಾರೆ, ಬ್ರಹ್ಮದೇವನನ್ನು ಕೂಡ ಒಲಿಸ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಇವರು ಅಯೋನಿಜೆಯಾದ ಕನ್ಯೆಯನ್ನು ಹೊರತು ಬಿಟ್ಟು ಬೇರೆ ಯಾರಿಂದ ಕೂಡ ತಮಗೆ ಮರಣ ಬರಬಾರ್ದು ಅನ್ನೋ ವರವನ್ನು ಕೇಳ್ತಾರೆ. ಈ ವರವನ್ನು ಪಡೆದ ಬೆನ್ನಲ್ಲಿಯೇ ಇವರು ದೇವಲೋಕಕ್ಕೆ ಹೋಗ್ಬಿಟ್ಟು ಯುದ್ಧವನ್ನು ಕೂಡ ಮಾಡ್ತಾರೆ. ಇದರಿಂದ ಗಾಬರಿಗೊಂಡ ದೇವಾನುದೇವತೆಗಳು ಆದಿಶಕ್ತಿಯಾದ ಪಾರ್ವತಿ ದೇವಿಯ ಮೊರೆ ಹೋಗ್ತಾರೆ. ಪುರಾಣಗಳು ಹೇಳುವ ಪ್ರಕಾರ ಮೈಸೂರು ನಾಡಿನಲ್ಲಿರ್ತಕ್ಕಂಥ ಬೆಟ್ಟದ ಮೇಲೆ ಮಹಿಷಾಸುರ ಎಂಬ ರಾಕ್ಷಸನು ನೆಲೆಸಿರುತ್ತಾನೆ. ಈತನನ್ನು ಸಂಹರಿಸುವುದಕ್ಕಾಗಿ ಚಾಮುಂಡೇಶ್ವರಿ ದೇವಿಯು ಅವತಾರವನ್ನು ತಾಳಿ ರಾಕ್ಷಸನನ್ನು ವಧೆ ಮಾಡಿದಳು. ಈ ಕಾರಣದಿಂದಾಗಿಯೇ ನಾವು ಆ ಬೆಟ್ಟವನ್ನು ಚಾಮುಂಡಿ ಬೆಟ್ಟ ಅಂತ ಕರೆಯೋದು ಸರ್ವೇ ಸಾಮಾನ್ಯವಾಗಿದೆ. ಮೈಸೂರು ರಾಜ್ಯದ ಯದುವಂಶ ಒಡೆಯವರು ಶ್ರೀ ಚಾಮುಂಡೇಶ್ವರಿ ದೇವಿಯನ್ನು ತಮ್ಮ ಆರಾಧ್ಯ ದೇವಿಯಾಗಿ ಆರಾಧಿಸುತ್ತಾ ಬರ್ತಾರೆ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತರವರೆಗೆ ತಮ್ಮ ಆಳ್ವಿಕೆಯನ್ನು ನಡೆಸ್ತಾರೆ. ಇವರ ಕಾಲದಿಂದಲೇ ದಸರಾ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ನಾವೆಲ್ಲರೂ ಆಚರಿಸ್ತಾ ಬರ್ತಾ ಇದ್ದೀವಿ. ನಮ್ಮ ಕರುನಾಡಿನ ಶಕ್ತಿಪೀಠಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಯಲು ನಮ್ಮ U V C Chetana YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.